ದುರಂತ ನಾಯಕ ವಿಷ್ಣು ವಿಷ್ಣುವರ್ಧನ್ ಕರ್ನಾಟಕದ ಸ್ವತ್ತು, ಕನ್ನಡಿಗರ ಎರಡನೇ ಮುತ್ತು. ಡಾಕ್ಟರ್ ರಾಜ್ ನಂತರ ಇನ್ನೂರು ಚಿತ್ರಗಳಲ್ಲಿ ನಾಯಕ ನಟನಾಗಿ ನಟಿಸಿದ ಮೇರು ನಟ ವಿಷ್ಣುವರ್ಧನ್ರನ್ನು ವಿಷ್ಣುವಿನ ಅವತಾರದಂತೆ, ರಾಮನ ಪ್ರತಿಬಿಂಬದಂತೆ, ತ್ಯಾಗಮಯಿ ಕರ್ಣನಂತೆ, ವೀರ ಅರ್ಜುನನಂತೆ, ಮನೆಯ ಯಜಮಾನನಾಗಿ, ಆಪತ್ಕಾಲದ ಆಪ್ತ ಮಿತ್ರನಂತೆ sandalwood ಕಂಡಿದೆ. ವಿಷ್ಣು ಅಂದ್ರೆ ಈಗಲೂ ಅನ್ನ ನೀರು ಬಿಡೋ ಅಭಿಮಾನಿ ಪಡೆ ಇದೆ. ಹೃದಯ ದೇಗುಲದಲ್ಲಿ ವಿಷ್ಣುವಿನ ಫೋಟೋ ಇಟ್ಟು ಪ್ರತಿ ಕ್ಷಣ ಪೂಜಿಸೋ, ಅನುಕ್ಷಣ ಜಪಿಸೋ ಭಕ್ತ ವರ್ಗ ಇದೆ. ಆದ್ರೆ ವಿಷ್ಣುವರ್ಧನ್ಗೆ ಎಲ್ಲವೂ ಇದ್ದು ಏನೂ ಇರಲಿಲ್ಲ. ವಿಷ್ಣುವರ್ಧನ್ರನ್ನ ಸುತ್ತ ಒಂದು ಬೆಂಗಾವಲು ಪಡೆ ಇತ್ತು. ವಿಷ್ಣುವರ್ಧನ್ರಲ್ಲಿ ಸ್ನೇಹಕ್ಕೆ ಹಂಬಲಿಸೋ ಮನಸ್ಸಿತ್ತು, ಪ್ರೀತಿಗೆ ಸೋಲೋ ಗುಣವಿತ್ತು, ವಿಶ್ವಾಸಕ್ಕೆ ಎದೆ ಕೊಡೋ ಗುಂಡಿಗೆ ಇತ್ತು, ನಂಬಿಕೆಯನ್ನ ನಂಬೋ ವ್ಯಕ್ತಿತ್ವವಿತ್ತು. ವಿಷ್ಣುವರ್ಧನ್ ಬಲಿಪಶು ಆಗಿದ್ದೇ ಇಲ್ಲಿ. ವಿಷ್ಣುವರ್ಧನ್ ಅವರು ಎಲ್ಲವನ್ನೂ ನಂಬುತ್ತಿದ್ರು, ಎಲ್ಲರನ್ನೂ ಬರಸೆಳೆದು ಅಪ್ಪಿಕೊಳ್ತಾ ಇದ್ರು, ಒಪ್ಪಿಕೊಳ್ತಾ ಇದ್ರು. ಆದ್ರೆ ಅವರು ನಂಬಿದ್ದು ನಂಬಿಕೆಯಾಗಿರ್ಲಿಲ್ಲ. ಅವರ ಸುತ್ತಲಿದ್ದವರು ಮೋಸಕ್ಕೆ, ವಂಚನೆಗೆ, ಅವಕಾಶವಾದಿತನಕ್ಕೆ ಸಂಬಂಧದ ಬಣ್ಣ ಬಳಿದುಕೊಂಡಿದ್ರು. ಪ್ರೀತಿಗೆ ಸೋಲೋ ವಿಷ್ಣುಗೆ ಪ್ರೀತಿಯಿಂದಲೇ ವಿಷ ಉಣಿಸಿದ್ರು. ತಮ್ಮ ಸ್ವಾರ್ಥಕ್ಕಾಗಿ ಆಗ ತಾನೇ ಮೊಳಕೆ ಎಳೆದು ಬೆಳೆಯುತ್ತಿದ್ದ ಪುಟ್ಟ ಸಸಿಯೊಂದನ್ನು ಹೆಮ್ಮರದ ನೆರಳಲ್ಲಿ ಇಟ್ರು. ಸಕ್ಸಸ್, ಫೇಮಸ್ ಅನ್ನೋದು ಎಲ್ಲರಿಗೂ ಸುಖ ಸುಮ್ಮನೆ ಸಿಕ್ಕೋದಿಲ್ಲ. ಅದಕ್ಕೆಲ್ಲ ಪೂರ್ವಜನ್ಮದ ಪುಣ್ಯದ ಫಲವಿರಬೇಕು, ದೇವರ ಅನುಗ್ರಹವಿರಬೇಕು. ವಿಷ್ಣುವರ್ಧನ್ ದೇವರ ಕೃಪೆ ಒಂಚೂರು ಜಾಸ್ತಿಯೇ ಇತ್ತು. ವಂಶವೃಕ್ಷ ಎಂಬ ಚಿತ್ರದಲ್ಲಿ ಇದ್ದರೂ ಇರದಂತೆ, ಕಂಡರೂ ಕಾಣದಂತ ಪಾತ್ರದಲ್ಲಿ ನಟಿಸಿದ್ದ ವಿಷ್ಣುವರ್ಧನ್ ಮೇಲೆ ಪುಟ್ಟಣ್ಣರ ಕಣ್ಣು ಬಿದ್ದಿತ್ತು. ವಿಷ್ಣುವರ್ಧನ್ ಬದುಕು ಬದಲಾಗಲು ಅಷ್ಟೇ ಸಾಕಿತ್ತು, ಬಣ್ಣದ ಬದುಕು ಹಸನಾಗಲು ಅಷ್ಟು ಸಾಕಿತ್ತು. ವಂಶವೃಕ್ಷದ ಸಂಪತ್ ಕುಮಾರ್ ಪುಟ್ಟಣ್ಣರಿಂದ ವಿಷ್ಣುವರ್ಧನ್ ಆದ್ರು. ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ವಿಷ್ಣುವರ್ಧನ್ರನ್ನ ಕಲಾಮೂರ್ತಿಯಾಗಿ ಕಡೆದಿದ್ರು, ಸಿನಿರಸಿಕರ ಅಂಗಳದಲ್ಲಿ ತಂದಿಟ್ರು. ಇಂಥ ಒಬ್ಬ ನಟನಿಗಾಗಿ ಯಾವುದೋ ಜನ್ಮದಿಂದ ಕಾಯುತ್ತಿದ್ದವರಂತೆ ಕರುನಾಡ ಚಿತ್ರಪ್ರೇಮಿಗಳು ಅಪ್ಪಿಕೊಂಡಿದ್ರು, ಒಪ್ಪಿಕೊಂಡಿದ್ರು. ನಾಗರಹಾವು ಚಿತ್ರದಲ್ಲಿನ ರಾಮಾಚಾರಿ ಪಾತ್ರದ ಆ ಲುಕ್, ಯಾರಿಗೂ ಹೆದರದ, ಪ್ರೀತಿಗೆ ಸೋಲುವ, ತ್ಯಾಗಕ್ಕೆ ಸಾಯೋ ವಿಷ್ಣುವಿನ ಪಾತ್ರಕ್ಕೆ ಜನ ಮಾನಸ ಮರುಳಾಯ್ತು. ಅಲ್ಲಿಗೆ ವಿಷ್ಣುವರ್ಧನ್ ಎಂಬ ನಕ್ಷತ್ರ ಒಂದು ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಮಿಂಚಿತ್ತು, ಮೆರೆದಿತ್ತು.
ಆದ್ರೆ ವಿಷ್ಣುವರ್ಧನ್ರ ಮುಂದಿನ ಹಾದಿ ಸುಗಮವಾಗಿರಲಿಲ್ಲ. ನಾಯಕನಾಗಿ ನಟಿಸಿದ ಮೊದಲ ಚಿತ್ರವೇ ಭರ್ಜರಿ ಯಶಸ್ಸು ಕಂಡ್ರೂ ಅದನ್ನು ಅನುಭವಿಸೋ ಹಾಗಿರಲಿಲ್ಲ. ಅದಕ್ಕೆ ಕಾರಣ ವಿಷ್ಣುವರ್ಧನ್ರನ್ನ ಅಲ್ಲಿಯವರೆಗೂ ಕನ್ನಡಿಗರ ಏಕಮೇವ ಚಕ್ರವರ್ತಿಯಾಗಿ ಮೆರೆಯುತ್ತಿದ್ದ ಡಾಕ್ಟರ್ ರಾಜ್ ಸರಿಸಮನಾಗಿ ನಿಲ್ಲಿಸಿದ್ದು, ಮೇರು ನಟನಿಗೆ ಸರಿಸಮನಾಗಿ ಬಿಂಬಿಸಿದ್ದು. ವಿಷ್ಣುವರ್ಧನ್ರನ್ನು ಸಾಗರಕ್ಕೆ ಅಡ್ಡಗಾಲಾಗಿ, ಆಕಾಶಕ್ಕೆ ಏಣಿಯಾಗಿ ಉಪಯೋಗಿಸಿಕೊಂಡ್ರು. ವಿಷ್ಣುವರ್ಧನ್ರಿಗೂ ಬೇಡದ ಪಟ್ಟಕ್ಕೆ ಸುಖಾಸುಮ್ಮನೆ ಕಿರೀಟ ತೊಡಿಸಿ ಕೂರಿಸಲಾಯಿತು. ಇದಕ್ಕೆಲ್ಲ ಕಾರಣ ಮಾಧ್ಯಮ. ವಿಷ್ಣು ನಮ್ಮ ಅಗ್ರಹಾರದ ಹುಡುಗ ಅನ್ನುತ್ತಿದ್ದವರ ಮಾಧ್ಯಮ. ಅಷ್ಟಕ್ಕೂ ವಿಷ್ಣುವರ್ಧನ್ರನ್ನು ಚಿತ್ರರಂಗಕ್ಕೆ ಕರೆತಂದಿದ್ದೇ ಡಾಕ್ಟರ್ ರಾಜ್ಗೆ ಸೆಡ್ಡು ಹೊಡೆಯೋಕೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಹೌದು, ಸಾಕ್ಷಾತ್ಕಾರ ಚಿತ್ರೀಕರಣದ ಸಮಯದಲ್ಲಿ ನಡೆದ ಒಂದು ಸಣ್ಣ ಘಟನೆಗೆ ಪುಟ್ಟಣ್ಣ ಕ್ರುದ್ರರಾಗಿದ್ರು. ಹೆಗಲ ಮೇಲಿದ್ದ ಟವಲನ್ನ ಕೊಡವಿ ಡಾಕ್ಟರ್ ರಾಜ್ಗೆ ಎದುರಾಗಿ ಇನ್ನೊಬ್ಬ ನಾಯಕನನ್ನ ತಂದು ನಿಲ್ಲಿಸ್ತೇನೆ ಎಂದು ಶಪಥ ಮಾಡಿದ್ರು. ಅದರಂತೆ ವಿಷ್ಣುವರ್ಧನ್ನನ್ನು ರಾಮಾಚಾರಿ ಪಾತ್ರಕ್ಕೆ ಕ್ಯಾಮರಾ ಮುಂದೆ ತಂದು ನಿಲ್ಲಿಸಿದ್ರು. ತಮ್ಮ ಹಠವನ್ನು ಅಂದುಕೊಂಡಂತೆ ಸಾಧಿಸಿದ್ರು. ಆದ್ರೆ ಇದು ವಿಷ್ಣುವರ್ಧನ್ಗೆ ಮಗ್ಗುಲ ಮುಳ್ಳಾಯ್ತು. ಸಕ್ಸಸ್ ಖ್ಯಾತಿ ಎಲ್ಲ ದಕ್ಕಿದ ಮೇಲೂ ಅದನ್ನು ಅರಗಿಸಿಕೊಳ್ಳೋಕೆ ಆಗ್ಲಿಲ್ಲ. ವಿಷ್ಣು ಬದುಕಿರೋವರೆಗೂ ಒಂದೇ ಒಂದು ಘಟನೆ ಅವರನ್ನು ಇನ್ನಿಲ್ಲದಂತೆ ಕಾಡಿತು. ಮಾಡದ ತಪ್ಪಿಗೆ ವಿಷ್ಣುವರ್ಧನ್ ಅದೆಷ್ಟು ಸಲ ಬಿಕ್ಕಿ ಬಿಕ್ಕಿ ಅತ್ರೋ ಅದು ವಿಷ್ಣುವರ್ಧನ್ರಿಗೆ ಮಾತ್ರ ಗೊತ್ತು.